ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಮತ ಚಲಾಯಿಸಿದ ತಂದೆ ಮಗ. dharwad 74ನೇ ಮತಕ್ಷೇತ್ರದ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದವರು ಹಾಗೂ ಅವರ ತಂದೆ ಮಾಜಿ ಶಾಸಕ ಚಂದ್ರಕಾಂತ್ ಬೆಲ್ಲದ್ ಮತ ಚಲಾಯಿಸಿ ಮಾತನಾಡಿದ ಅವರು, ಬಿಜೆಪಿ 100ಕ್ಕೆ 100 ಶೇಕಡರಷ್ಟು ಗೆಲುವು ಖಚಿತ ಎಂದರು.
ಬೆಳಿಗ್ಗೆಯಿಂದ ಎಲ್ಲ ಕಡೆ ಫೋನ್ ಮಾಡಿ ಕೇಳಾತೇನೆ ನಾನು.
ದೋಸ್ತ ಸ್ವಲ್ಪ.
ಬೇರೆ ಬೇರೆ ಕಡೆಯಿಂದ ಫೋನ್ ಬರತ್ತವ. ಭಾಳ ಉತ್ಸಾಹದಿಂದ ಜನ ಮತದಾನ ಮಾಡಕ್ಕೆ ಬರತ್ತಾರ. ಭಾಳ ಒಳ್ಳೆಯ ವಾತಾವರಣ ಎಲ್ಲ ಕಡೆ ಇದೆ. ಶಾಂತ ರೀತಿಯಿಂದ ಮತದಾನ.
ಎಷ್ಟು ರಾಜ್ಯದಲ್ಲಿ ಎಷ್ಟು ಬರ್ಬೋದು ಅಂತ ಹೇಳಿ ನಿಮ್ಮ ನಿರೀಕ್ಷೆ ಇದೆ?
ರಾಜ್ಯದಲ್ಲಿ 28 ಕೂಡ ಬರ್ತದಂತ ನಮ್ಮ ನಿರೀಕ್ಷೆ.
ಸರಿ, ಹೋದ ಸರಿ ಕಂಪೇರ್ ಮಾಡಿದ್ರೆ ಈ ಸರಿ ಏನು ಚೇಂಜ್ ಆಗಿದೆ ಈ ಕ್ಷೇತ್ರದಲ್ಲಿ ಮತ್ತು ಏನು ನೀವು ಅದಕ್ಕೆ ಏನು ಸ್ಟ್ರಾಟಜಿ ರೂಪಿಸಿರೋದು?
ಮತದಾರರ ದೃಷ್ಟಿಯಿಂದ ಅಥವಾ ಇಲ್ಲ ಚುನಾವಣಾ ಅರೇಂಜ್ಮೆಂಟ್?
ಒಟ್ಟ ಚುನಾವಣೆಗೆ ಸಂಬಂಧಪಟ್ಟಂಗೆ, ಅಂದ್ರೆ ಜೋಶಿ ಅವ್ರ ಚುನಾವಣೆಗೆ ಸಂಬಂಧಪಟ್ಟಂಗೆ ಹೋದ ಸರಿಗೆ ಈ ಸರಿ ಏನು ವ್ಯತ್ಯಾಸ ಏನಿದೆ?
ಏನು ಭಾಳ ಏನು ಫರಕ್ ಕಾಣ್ತಾ ಇಲ್ಲ ಆ್ಯಕ್ಚುಲಿ. ಲೋಕಸಭಾ ಚುನಾವಣೆಯಲ್ಲಿ ಸಂಪೂರ್ಣ ಜನರ ಲಕ್ಷ್ಯ ಮೋದಿಯವ್ರ ಕಡೆ ಐತಿ. ದೇಶದ ಚುನಾವಣೆ ಅಂತ ಎಲ್ಲರಿಗೂ ಅರಿವೈತಿ. ಹಾಗಾಗಿ ದೇಶದ ಬಗ್ಗೆ ವಿಚಾರ ಇಟ್ಕೊಂಡು, ಮುಂದಿನ ನಮ್ಮ ತಲೆಮಾರಿನ ಬಗ್ಗೆ ವಿಚಾರ ಇಟ್ಕೊಂಡು ಜನ ವೋಟ್ ಮಾಡತ್ತಾರ. ಹಾಗಾಗಿ ಹೋದ ಸರ್ತಿ ಎಲೆಕ್ಷನ್ ಮತ್ತು ಈ ಸರ್ತಿ ಎಲೆಕ್ಷನ್ದಲ್ಲಿ ಏನು ಮಹತ್ತರವಾದ ಡಿಫ್ರೆನ್ಸ್ ಏನು ನನಗೇನು ಕಾಣಿಸ್ತಾ ಇಲ್ಲ.
ಸರ್, ಈಗ
ಸರ್, ಈ ಹೋದ ಸರಿ ಕಂಪೇರ್ ಮಾಡಿದ್ರೆ ಈ ಸರಿ ಅತಿ ಹೆಚ್ಚು ಅಂದ್ರೆ ಕಳೆದ ಬಾರಿ ಈ ಬಾರಿ ಬ್ರಾಹ್ಮಣ ವರ್ಸಸ್ ಲಿಂಗಾಯತ ಅಂತಾನೆ ಬಂತು ಜೋಶಿ ಅವರಿಂದ. ಅದು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ಬೋದು ಅನಿಸ್ತದೆ ನಿಮ್ಗೆ?
ಅದಿಲ್ಲ ರೀ, ಅವೆಲ್ಲ ನೀವು ಸುಳ್ಳ ಮೀಡಿಯಾದಾಗ ಮಾಡ್ಕೊಂಡಿದ್ದು, ಅವೆಲ್ಲ ಇಲ್ಲ,
ಅಲ್ಲ,
ಸರ್,
ಹಂಗೇನಿಲ್ಲ.
ಈಗ
ಈಗ ದಿಂಗಾಲೇಶ್ವರ
ಹ್ಞೂ,
ದಿಂಗಾಲೇಶ್ವರ ಸ್ವಾಮಿಗಳು ಸ್ಪಷ್ಟವಾಗಿ ಬಹಿರಂಗವಾಗಿ ಅವರು ಆಡುವ ಮೂಲಕ ಇಲ್ಲಿ ಸಾರ್ವಜನಿಕ ಸಭೆಗಳಲ್ಲಿ ಲಿಂಗಾಯತ ವಿರೋಧಿ ಜೋಶಿ ಅವರು, ಆ ಕಾರಣಕ್ಕೆ ಅವ್ರನ್ನ ಸೋಲಿಸ್ಬೇಕು ಅನ್ನೋದು ಅದ ಒಂದು ನಮ್ಮ ಉದ್ದೇಶ.
ಆಮೇಲೆ ಅವರು
ಮತ್ತಾರಿಗೂ ಅದನ್ನು ವಿನಂತಿ ಮಾಡ್ಕೊಳತ್ತಾರೆ.
ಅದೇನು ವರ್ಕ್ ಆಗೋದಿಲ್ಲ ರೀ, ಅವೆಲ್ಲ ವರ್ಕ್ ಆಗೋದಿಲ್ಲ. ಅವ್ರು ಯಾಕೆ ಆ ರೀತಿ ಮಾಡತ್ತಾರ ಅಂತ ಜನ ಅವ್ರಿಗೆ ಪ್ರಶ್ನೆ ಮಾಡತ್ತಾರ. ನಿಮಗೆ ರಾಜಕಾರಣಕ್ಕೆ ಏನು ಸಂಬಂಧ? ನೀವು ಪೀಠಾಧಿಕಾರಿ ಆಗಿ ಸಾರ್ವಜನಿಕರಿಗೆ ಧರ್ಮ ಬೋಧನೆ ಮಾಡಬೇಕು, ತತ್ವ ಬೋಧನೆ ಮಾಡಬೇಕು, ಬಸವಣ್ಣನ ಬಗ್ಗೆ ಹೇಳ್ಬೇಕು. ಅದನ್ನು ಬಿಟ್ಟು ಇದನ್ನ ಯಾಕೆ ಮಾಡ್ತೀರಿ ಅಂತ ಜನನ ಅವ್ರಿಗೆ ಕೇಳತ್ತಾರ ಎಲ್ಲ ಕಡೆ.
ಸರ್, ಈಗ ಅವ್ರು ದಿಂಗಾಲೇಶ್ವರ ಸ್ವಾಮಿಗಳು ನಡೆಸಿರುವಂಥ ಸಭೆಗಳಿಗೆಲ್ಲ ಕಾಂಗ್ರೆಸ್ ಪಕ್ಷದ ಲೆಟರ್ ಹೆಡ್ ಅಲ್ಲಿ ಪರ್ಮಿಷನ್ ತಗೊಂಡು ಸಭೆ ನಡೆಸ್ತಾರೆ.
ಅಲ್ಲ, ಎಲ್ಲರಿಗೂ ಗೊತ್ತೈತಿ ಅವ್ರು ಕಾಂಗ್ರೆಸ್ ಬೆಂಬಲಿತವಾಗಿ ನಾಮಿನೇಷನ್ ಮಾಡಿದರು, ಕಾಂಗ್ರೆಸ್ ಬೆಂಬಲಿಸಿ ವಿಡ್ರಾಲ್ ಮಾಡಿದ್ದಾರೆ, ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರ ಮಾತುಗಳಿಗೆ ಹೆಚ್ಚು ಜನ ಏನು ವ್ಯಾಲ್ಯೂ ಕೊಡ್ತಾ ಇಲ್ಲ.
ಈಗ
ಸರ್, ಹುಬ್ಬಳ್ಳಿ dharwad ಪಶ್ಚಿಮ ಮತ್ತು ಸೆಂಟ್ರಲ್ನಲ್ಲಿ ಲಾಸ್ಟ್ ಟೈಮ್ ವೋಟಿಂಗ್ ಕಮ್ಮಿ ಆಗಿದೆ ಸರ್, 65% ಆಗಿದೆ. ಈ ಸರಿ ಜಾಸ್ತಿ ಮಾಡಲಿಕ್ಕೆ ಏನಾದರೂ?
ಈ ಸರ್ತಿ ಜಾಸ್ತಿ ಮಾಡಕ್ಕೆ ಪ್ರಯತ್ನ ಮಾಡೇವಿ, ಸಾಕಷ್ಟು ಪ್ರಯತ್ನ ಮಾಡೇವಿ, ಬೂತ್ ವೈಸ್ ಜಾಸ್ತಿ ಮಾಡಕ್ಕೆ. ನೋಡೋಣ ಫೈನಲಿ ಏನಾಗುತ್ತೆ.
ಸರ್, ದಿಂಗಾಲೇಶ್ವರ ಸ್ವಾಮೀಜಿಯವ್ರನ್ನು ಮಠಾಧಿಪತಿಗಳು ಅನ್ನೋಕ್ಕಿಂತ ಅವ್ರನ್ನು ಕಾಂಗ್ರೆಸ್ನವ್ರ ಅನ್ನುವಂಥ ಟ್ರೀಟ್ ಮಾಡತ್ತಾರೆ ಬಿಜೆಪಿ ಅವರು.
ನೀವೇ ಹೇಳ್ಬೇಕು.
ಅಲ್ಲ, ನೀವು ಹೇಳ್ಬೇಕು ಸರ್, ಈಗ ನಿಮ್ಮ ಪಕ್ಷದವರು.
ಮತ್ತು ನ್ಯಾಚುರಲಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿದ್ರೆ ಮತ್ತೆ ಕಾಂಗ್ರೆಸ್ನವ್ರಂತ ಟ್ರೀಟ್ ಮಾಡ್ತಾರೆ.
ಸರ್, ಈ ಸರಿ ಜೋಶಿ ಸರ್ ಲೀಡ್.
ನನಗೆ ಅನ್ಸ್ಮಟ್ಟಿಗೆ ಒಂದು ಸಮೀಪ 3 ಲಕ್ಷ ಜನ ಬರ್ಬೋದು.
Okay sir. Okay sir.
Thank you.